ಹೋ ಹೋ, ಈ ಸತ್ತು ಕೋಳಿಯೊಳಗೆ ಆಯಿಲ್ಲಪ್ಪ ರಾಯಗಳಿ.
ಹಲೋ ಅಪ್ಪಯ್ಯ.
ಹಾಂ ಹೇಳ ಮಗ.
ಎಂತ ಇಲ್ಲ, ಅದೇ ಈ ಸಲ ರಜೆಗೆ ಬಪ್ಪಕ್ಕಾತಿಲ್ಲ, ಅದನ್ನೇ ಹೇಳುವ ಅಂದಳಿ ಫೋನ್ ಮಾಡು.
ಒಂದು ಏಳು ದಿವಸ ಮಟ್ಟಿಗೆ ಅವ್ರ ಮಕ್ಕಳನ್ನ ಕರ್ಕೊಂಡು ಬಂದು ಹಾಪಲ್ಲ ಮಾರಾಯ. ಶಾಲೆಗೆ ಹೆಂಗು ರಜೆ ಇತ್ತಲ್ಲ.
ಮಕ್ಕಳನ್ನ ಈ ಸಲ ಸಮ್ಮರ್ ಕ್ಯಾಂಪಿಗೆ ಹಾಕಿದೆ, ಅದು ನಾಳೆಯಿಂದನೇ ಶುರು. ಅಷ್ಟಕ್ಕೂ ಅಲ್ಲ ಅಂತ ಇಂಪಾರ್ಟೆಂಟ್ ಎಂತ ಇತ್ತಪ್ಪ? ಮುಂದಿನ ವರ್ಷ ತಪ್ಸೋದಿಲ್ಲ ಬಿಡಿ. ಮತ್ತೆ ದುಡ್ಡು ಗಿಡ್ಡು ಅಂತ ಬೇಕಿದ್ದಿತ್ತಾ?
ದುಡ್ಡು ತಕೊಂಡ್ರೆ ನಾ ಎಂತ ಮಾಡೋದು ಮಾರಾಯ?
ಸರಿ ಹಂಗಾರೆ ಇಡ್ತೆ.
ಮಕ್ಕಳಿಗೆ ರಜೆ ಸಿಕ್ಕುದ ಅಜ್ಜಿ ಅಜ್ಜನ ಮನೆಗೆ ಬಂದು ನಾಲ್ಕು ದಿವಸ ಆಡ್ಕೊಂಡು ಹೋಗ್ಲೇನಲ್ಲಿ. ಇವನಂತ ಸುಟ್ಟು ಸಮ್ಮರಿ ಕ್ಯಾಂಪ್ ಅಂಬ್ರು ಮಾಡೋದು ಕಸ್ಬಿ ಇಲ್ದಿತ್ತು. ಓ ಮಾಣಿ ಬಾ ಮಾರಾಯ, ನೀನಾರು ಇದ್ದೀರ ನಂಗೆ ಬೇಜಾರಿಗೆ.
ನಾಗಪ್ಪಾಜಿ ನಾಗಪ್ಪಾಜಿ ಬೀಚಿಗೆ ಕರ್ಕೊಂಡೋಯ್ನಿ.
ಮತ್ತು ಶುರುವಾಯ್ತ ಮಾರಾಯ ನಿನ್ನ ರಾಯಗಳಿ. ನನ್ನ ಕಾಲು ಕಚ್ಚೋಲ್ಲ ಮಾರಾಯ. ಕೂಗ ಮಾಡೋ ಕೆಲಸ ಎಲ್ಲ ನಿತ್ಕ ಮಾಡ್ತಾ ಇದ್ದೆ, ನಿತ್ಕ ಮಾಡೋ ಕೆಲಸ ಎಲ್ಲ ಪೂಕ ಮಾಡ್ತಾ ಇದ್ದೆ. ಇವನ್ನೆಲ್ಲ ಬೀಚಿಗೆ ಹೆಂಗೆ ಕರ್ಕೊ ಮಾರಾಯ.
ನಾಗಪ್ಪಾಜಿ ನಾಗಪ್ಪಾಜಿ ಗಿಂಟ್ಕಂಡು ಸಾಕ, ಬೀಚಿಗಪ್ಪ ಬನ್ನಿ.
ನನ್ನ ಕಾಲೇ ಸಸುತ್ತಿಲ್ಲ ಮಾರಾಯ. ನಿನ್ನ ಅಪ್ಪನು ಕೂಡ ಹೇಳಿಲ್ಲ ಕರ್ಕೋಪ್ಕೆ.
ಅಪ್ಪಯ್ಯ ಉಂಡ್ರು.
How how, ಇವು ಹೆಸರು ಮಾತ್ರ ಬೇರೆ ಮನೆ ಕೋಳಿ, ಇವು ತಿಂಬುದು ಹೇಳೋದು ಪೂರ ನಮ್ಮನೆ ಕಣ್ಣಲ್ಲಿ.
how
ಈ ಸರಿ ಜಕ್ನಿ ಬರಲಿ, ಕಬಾಬ್ ಮಾಡಿ ತಿಂತೇನೆ ಕಣ.
ಗಡ ಕೇಬಲ್ ಸಮ ಬತ್ತಿಲ್ಲ ಕಣ, ಕೇಬಲ್ ಗಣೇಶ್ನಿಗೊಂದು ಫೋನ್ ಮಾಡ.
ಫೋನ್ ಎತ್ಕಲ್ಲ ಅವ್ರು. ಸಮ ಉಂಡ್ರಕಂತ ಮನಿಕಂಡ ಆಯ್ತು. ಬಬ್ರು ವಾಹನ ಬಾಬ್ರು ಎಂತ ಸಾಯ್ಲಿ. ಅಪ್ಪಯ್ಯ ಹೇಳಿ ಅಪ್ಪಯ್ಯ.
ಎಂಥದ ಮಣಿನಿಂದ
ಅಪ್ಪಯ್ಯ ಬೀಚಿಗೊಪ್ಪ ಹೇಳಿ ಅಪ್ಪಯ್ಯ.
ನಂಗೆ ರಗಳಿ ಕೊಡಬೇಡ, ನಿದ್ರಿ ಬರ್ತಿತ್ತು.
ತಡಿ ಮನಿ ಕಾಣ್ಲ ಕೇಳಿ ಅಪ್ಪಯ್ಯ.
ಎದ್ದು ಹೋತೆಯಲ್ಲೇ ಬುಲಿ ಬಚ್ಚಿ ತೊಳ್ದ ಹಿಡ್ಕಂತಂದ್ರೆ ನಮ್ಮನೆ ಹಸಿ ಬಿಡ್ದೆ.
ಗಳಿಗೂ ಮನಿಕೊಂಡೇ ಇರುದಪ್ಪ ಕುಂಭಕರ್ಣ.
ರುಕ್ಕುವ ಒಂದು ಲೋಟೆ ಚಾ ಮಾಡೋಲ್ಲ.
ನಂಗೆ ಎಡಿಯ ಮಾರೆ, ಬೇಕಾ ನೀವೇ ಮಾಡ್ಕೊ ಕುಡೀನಿ.
ಯಬ್ಯೆ ಏಳು ಗಂಟ್ಲೆ.
ದಿನಾ ಬೆಳಗಾರೆ ಅದು ಮಾಡು ಇದು ಮಾಡು, ಬರೀ ಇವ್ರ ಚಾಕ್ರಿ ಮಾಡುದೇ ಐತ್ ನಂಗೆ.
ಅದಿರಲಿ, ಡಾಕ್ಟ್ರ್ ಅಂತಂದ್ರೆ
ಡಾಕ್ಟ್ರ್ ಎಂತಂತ್ರ ಇಪ್ಪತ್ತೆರಡಕ್ಕೆ ಡೆಲಿವರಿ ಡೇಟ್ ಕೊಟ್ಟಿರು.
ಇಪ್ಪತ್ತೆರಡಕ್ಕ?
ನಂಗೆ ಗೊತ್ತಿತ್ತು ಅವತ್ತು ನಿಮ್ಗೆ ಆಟ ಇತ್ತಂದಳಿ, ಅದಿಲ್ದಿದ್ದ ದೇಗಳಿಗೆ ಅನ್ಬೇಕಲ್ಲ.
ಅವತ್ತು ಬೆಂಗಳೂರಾಗ ಒಂದು ಆಟ ಐತೆ ಮರತಿ. ಇರಲಿ ಬಿಡು, ಕ್ಯಾನ್ಸಲ್ ಮಾಡ್ಕೊಂಡ್ರಾಯ್ತು.
ಹೌದಪ್ಪ, ಹಿಂಗೆ ಸುಮಾರು ಸಲ ಕ್ಯಾನ್ಸಲ್ ಮಾಡ್ಕೊಂಡಿರಿಯಲ್ಲ. ನೀವಿದ್ರೇನು ಇಲ್ದಿರೇನು, ಹೆರ್ಗಿನ ಒಪ್ಪು ನಂಗೆ ಒಬ್ಳಿಗೆ ಅಲ್ದ. ಹೆಂಡತಿ ಮಕ್ಕಳು ಬಿಟ್ಟರೆ ಬೇರೆ ಎಲ್ಲದಕ್ಕೂ ಟೈಮ್ ಇರುತ್ತೀವ್ರಿ. ಅಲ್ಲಿ ಹಿಂದೆ ಮಾಡ್ಸೋರಿತ್ತು, ಮಳೆಗಾಲಕ್ಕೆ ಬೆಂಕಿ ಒಟ್ಟು ಸೌದಿ ಇಲ್ಲ, ಯಾವ್ದು ಯಾವುದು ಬೇಡ ಈ ಗಂಡಸಿಗೆ.
ಈ ಸರ್ತ ನೀವು ಜೀವ ಫೋನ್ ಮಾಡಿ.
ಸಾಯಂಕಾಲ ಆರ್ ಬ್ಯಾಗ್ ಹೈಕ ಊರ್ ಮೇಲೆ ಹಬ್ದ, ಬೆಳಗ ಮುಂಚೆ ಬಂದು ಮನಿಕ.
ಹಲೋ,
ವೆಂಕಟಣ್ಣ ಎಲ್ಲಿದ್ರಿ?
ನಾನಿಲ್ಲ ಶಾಸ್ತ್ರಿ ಪಾರ್ಕ ಚಹಾ ಕುಡಿತಿದ್ದೆ.
ಪಾಪು ದಾರಿ ಗೊತ್ತಾಗ್ತಲ್ಲ?
ಅಲ್ಲೇ ಹಾಲ್ಡೇ ಹತ್ರ ಅಂತ ಬಂದೆ ಬಂದೆ ಬಂದೆ.
ಜೀವಮಾನ ಇಡೀ ಸುಳ್ಳು ಹೇಳ್ಕೊ ಬದುಕುದೇ.
ಅಪ್ಪಯ್ಯ ಅಪ್ಪಯ್ಯ ಬೀಚಿಗೆ ಕರ್ಕೊಂಡು ಹೋಯ್ನಿ ಅಪ್ಪಯ್ಯ, ಪ್ಲೀಸ್ ಅಪ್ಪಯ್ಯ. ಅಪ್ಪಯ್ಯ ಐಲಿ ಅಪ್ಪಯ್ಯ. ಅಪ್ಪಯ್ಯ ಅಪ್ಪಯ್ಯ ಪ್ಲೀಸ್ ಅಪ್ಪಯ್ಯ, ಒಂದ್ಸಲಿ ನಾ ಬಿಡ್ತೆ ಅಂದಳಿ ಮಾಡಿರಿಯಾ?
ಮತ್ತೆ ನಾನು ಬೆನ್ನಾರು ಬಂದ್ರೆ ಗೋಂಚಡಿ ಮೇಲೆ ಬಿಡ್ತೆ ಕಣ್ ಚುವಾರಿ.
ಅಪ್ಪಯ್ಯ.
ನಿನಗೆ ಮಾಡಿಸ್ತೆ ತಡಿ. ಇನ್ನು ಮಾರ್ಕ್ಸ್ ಕಾರ್ಡೇ ಕಾಣಲಪ್ಪ ನಾನು ಈ ಸಲ. ಎಲ್ಲ ತೋರ್ಸ್ಕೊಂಬ.
ಬೀಚು ಬೇಡ ಅಂತ ಬಾಜು ಬೇಡ.
ಹಾಂ, ಮಾರ್ಕ್ ಸುದ್ದಿ ಹೇಳ್ರಿ ಕೀಸ್ದ.
ಹಲೋ,
ನಾನು ಇಂಪಾರ್ಟೆಂಟ್ ಮೀಟಿಂಗಲ್ಲಿದ್ದೆ, ಬರ್ದೆ ಫೋನ್ ಮಾಡಿ ರಗಳಿ ಕೊಡಬೇಡಿ.
ಹುಡ್ಸೋದು ಅಪ್ಪನಿಗಿಂತ ಇಂಪಾರ್ಟೆಂಟ್ ಇವನಿಗೆ ಬೇರೆ ಎಂತ ಇದ್ದಿಕಪ್ಪ. ಒಬ್ಬನೇ ಮಗ ಅಂದೇಳಿ ಈ ಕೊಂಕಟದಲ್ಲಿ ಸಾಕ್ದೆ, ಕಷ್ಟಪಟ್ಟು ಓದಿಸ್ದೆ. ಮಗ ಈಗ ಬೆಂಗಳೂರಿಗೆ ಆರಾಮ ಇದ್ದ. ಅವನು ಎಷ್ಟು ಆರಾಮ ಇದ್ದಂದ್ರೆ ದಿನಕ್ಕೆ ಒಂದ್ಸಲ ಫೋನ್ ಮಾಡಿ ಅಪ್ಪ ಆರಾಮಿದ್ರೆ ಅಂದೇಳಿ ಕೇಮ್ಗೂ ಪುರ್ಸೊತ್ತಿಲ್ಲ. ವರ್ಷಕ್ಕೊಂದ್ಸಲ ಊರಿಗೆ ಬಂದು ಅಪ್ಪನ ಸೊಡ್ಡು ಕಾಮಕ್ಕೂ ಪುರ್ಸೊತ್ತಿಲ್ಲ. ನಾವು ಬರ್ದೇ ಮಕ್ಕಳ ಮೊಮ್ಮಕ್ಕಳು ಅಂದೇಳಿ ಬಡ್ಕೊಂಬುದು.
ಡಾಕ್ಟ್ರ್ ಎಂತಂತ್ರ ಇಪ್ಪತ್ತೆರಡು ಡೆಲಿವರಿ ಡೇಟ್ ಕೊಟ್ಟಿರು. ಹೆಂಡತಿ ಮಕ್ಕಳು ಬಿಟ್ಟರೆ ಬೇರೆ ಎಲ್ಲದಕ್ಕೂ ಟೈಮ್ ಇರುತ್ತೆ ಇವ್ರಿಗೆ.
ಅಪ್ಪಯ್ಯ, ಅಪ್ಪಯ್ಯ, ಪ್ಲೀಸ್ ಅಪ್ಪಯ್ಯ, ಐಲಿ ಅಪ್ಪಯ್ಯ.
ನೀವಿದ್ರೇನು ಇಲ್ದಿರೇನು, ಹೆರ್ಗಿನ ಒಪ್ಪು ನಂಗೊಬ್ಳಿಗೆ ಅಲ್ದ.
ಇನ್ನು ಅಪ್ಪನ ಕೂಡ ಹೇಳಿಲ್ಲ ಕರ್ಕ.
ಎತ್ತು ಹೋತೆ ಎಲ್ಲೇ ಬುಲಿ ಬಚ್ಚಿ ತೊಳ್ದ.
ಮಾಣ್ಯ, ಏ ಮಾಣ್ಯ, ಬೇಗ ಅಂಗಿ ಚಡ್ಡಿ ಹೇಗೆ ಬಾ.
ಶಂಕರಣ್ಣ ದೂರ ಹೊಡ್ರಿ.
ಬೆಂಗಳೂರಾಗ ಒಂದು ಆಟ ಇತ್ತು, ಅಲ್ಲಿಗೆ ಹೊರಟದ್ದು.
ಅಲ್ಲ ಮಾರ್ರೆ, ಹೆಂಡತಿ ಡಿಲಿವರಿ ಅಂದಿಕ್ಕೆ ಆಸ್ಪತ್ರೆಯಲ್ಲಿ ಇದ್ರೆ.
ಎಂತ ಮಾಡೋದು, ಕಲೆ ಕಲಾವಿದ್ನಿಗೆ ಬದುಕು ಕೊಡತ್ತು, ಆದರೆ ಬದುಕೋಕೆ ಟೈಮ್ ಕೊಡೋದಿಲ್ಲ.
ಬನ್ನಿ, ಪೇಟೆಯವ್ರಿಗೆ ಬಿಡ್ತೇವೆ ಬನ್ನಿ.
ಹಗುರ ಮರ, ಹಗುರ, ನಾನು ನೆಲಕ್ಕೆ.
ನಾನಿದ್ದೆ, ಹೆದ್ರಕಣ್ಬೇಡಿ, ಬನ್ನಿ.
ಕೆಲವ್ರ ಹತ್ರ ತುಂಬ ಟೈಮ್ ಇರುತ್ತೆ, ಆದ್ರೆ ಅದನ್ನ ಯಾರಿಗೆ ಕೊಡ್ಕಂದಳಿ ಅನ್ಕಂತ್ರೋ ಅವರೇ ಅವ್ರ ಒಟ್ಟಿಗಿಪ್ಪುದಿಲ್ಲ. ಇನ್ನು ಕೆಲವರಿಗೆ ಅವ್ರನ್ನ ತುಂಬ ಪ್ರೀತಿಸೋ ಟೈಮಿನ ಅವಶ್ಯಕತೆ ಇರುತ್ತೆ, ಆದ್ರೆ ಅದು ಸಿಗ್ತಾ ಇರುವುದಿಲ್ಲ. ಮನುಷ್ಯ ಜೀವನ ಅನ್ನೋ ರಂಗದಲ್ಲಿ ಅನಿವಾರ್ಯತೆ ಅನ್ನೋ ಬಣ್ಣ ಹಚ್ಕೊಂಡು ಕಾಲಕ್ಕೆ ತಕ್ಕಂಗೆ ಕುಣಿತಾನೇ ಇರ್ತ. ನಾವು ನಮ್ಮೂರಿಗೆ ಕೊಡ್ಬೋದಾದ ಬೆಸ್ಟ್ ಗಿಫ್ಟ್ ಅಂದ್ರೆ ಕಾಸ್ಟ್ಲಿ ವಾಚ್ ಅಲ್ಲ, ನಮ್ಮ ಟೈಮ್.